ದೊಡ್ಡಬಳ್ಳಾಪುರದಲ್ಲಿ ಇತ್ತೀಚೆಗೆ ನಡೆದ ರಾಜ್ಯ ಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಪಂದ್ಯಾವಳಿಯಲ್ಲಿ ಕೊಡಗು ಜಿಲ್ಲೆಯ ನೈಜ ಪ್ರತಿಭಾನ್ವಿತ ಕಬಡ್ಡಿ ಆಟಗಾರರಿಗೆ ಆಟವಾಡಲು ಅವಕಾಶ ನೀಡದೆ ಅನ್ಯಾಯ ಮಾಡಲಾಗಿದೆ ಎಂದು ಕುಶಾಲನಗರ ಫ್ರೆಂಡ್ಸ್ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷ ಎಸ್ ಆದಂ ಹಾಗೂ ಕಬಡ್ಡಿ ಆಟಗಾರರು ಆರೋಪಿಸಿದ್ದಾರೆ. ಮಡಿಕೇರಿಯಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಎಸ್ ಆದಂ, ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಜನವರಿ 6ರಿಂದ 8ರವರೆಗೆ ದೊಡ್ಡಬಳ್ಳಾಪುರದಲ್ಲಿ ರಾಜ್ಯಮಟ್ಟದ ಕಬಡ್ಡಿ ಚಾಂಪಿಯನ್ಶಿಪ್ ಪಂದ್ಯಾವಳಿ ನಡೆದಿದೆ. ಈ ಪಂದ್ಯಾವಳಿಯಲ್ಲಿ ಪಾಲ್ಗೊಳ್ಳಲು ಕೊಡಗಿನ ಪ್ರತಿಭಾವಂತ ಕಬಡ್ಡಿ ಆಟಗಾರರು ಉತ್ಸುಕರಾಗಿದ್ದರು. ಆದರೆ ಆಟಗಾರರ ಆಯ್ಕೆಯು ನಿಯಮ ಬಾಹಿರವಾಗಿ ನಡೆದಿರೋದ್ರಿಂದ ಸ್ಥಳೀಯ ಆಟಗಾರರಿಗೆ ಅನ್ಯಾಯವಾಗಿದೆ. ಕೊಡಗಿನ ಆಸಕ್ತ ಆಟಗಾರರು ಕುಶಾಲನಗರದ ಜ್ಞಾನಭಾರತಿ ಶಾಲಾ ಮೈದಾನಕ್ಕೆ ತೆರಳಿ ಕೊಡಗು ಜಿಲ್ಲೆಯ ಕಬಡ್ಡಿ ಅಸೋಸಿಯೇಷನ್ ನಡೆಸಿದ ಆಯ್ಕೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಂಡಿದ್ದರು. ಆದರೆ ಉತ್ತಮವಾಗಿ ಆಟವಾಡುವ ಆಟಗಾರರನ್ನು ಆಯ್ಕೆ ಮಾಡದೆ ಮತ್ತು ಆಯ್ಕೆ ಪ್ರಕ್ರಿಯೆಯಲ್ಲಿ ಭಾಗವಹಿಸದ ಆಟಗಾರರನ್ನು ನಿಯಮ ಬಾಹಿರವಾಗಿ ಕೊಡಗು ತಂಡದ ಆಟಗಾರರೆಂದು ಪ್ರತಿಬಿಂಬಿಸಿ ದೊಡ್ಡಬಳ್ಳಾಪುರಕ್ಕೆ ಕರೆದುಕೊಂಡು ಹೋಗಿ ಆಟವಾಡಿಸಿದ್ದಾರೆ ಎಂದು ಆರೋಪಿಸಿದರು. ಕೊಡಗು ಜಿಲ್ಲೆಯ ನೈಜ ಪ್ರತಿಭಾವಂತ ಆಟಗಾರರಿಗೆ ಆಗಿರುವ ಅನ್ಯಾಯದ ಕುರಿತು ಮಡಿಕೇರಿ ಶಾಸಕ ಡಾಕ್ಟರ್ ಮಂತರ್ಗೌಡ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಹಾಗೂ ಸಹಕಾರಿ ನೋಂದಣಾಧಿಕಾರಿಗಳಿಗೆ ದೂರು ನೀಡಲಾಗುವುದು. ಪ್ರತಿಭಾನ್ವಿತ ಆಟಗಾರರಿಗೆ ಅನ್ಯಾಯ ಮಾಡಿದವರ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ನ್ಯಾಯ ಒದಗಿಸಿಕೊಡಬೇಕೆಂದು ಒತ್ತಾಯಿಸಲಾಗುವುದು ಎಂದು ಆದಂ ತಿಳಿಸಿದರು.
ಆಯ್ಕೆ ಮಾಡಿಕೊಂಡು ಪ್ರತಿಭಾನ್ವಿತ ಆಟಗಾರರು ಯಾರು ಕೊಡಗಿನ ಆಟಗಾರರಿಗೆ ಅವರು ವಂಚನೆ ಮಾಡಿಕೊಂಡು ಸತತವಾಗಿ ಬರ್ತಾ ಇದ್ದಾರೆ. ಈಗಾಗಲೇ ಬೆಂಗಳೂರಿನ ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ವತಿಯಿಂದ ಜನವರಿ 6ರಿಂದ 8ನೇ ತಾರೀಕುವರೆಗೆ ಏನು ದೊಡ್ಡಬಳ್ಳಾಪುರ ಕೋಲಾರದಲ್ಲಿ ಮ್ಯಾಚ್ ನಡೀತಾ ಇದೆ. ಈ ಒಂದು ಕ್ರೀಡಾಕೂಟದಲ್ಲಿ ಕೊಡಗಿನ ತಂಡದಲ್ಲಿ ಕೊಡಗಿನ ಆಟಗಾರರಿಗೆ ಅವಕಾಶ ನೀಡದೆ ಬೆಂಗಳೂರಿನ ಆಟಗಾರರನ್ನ ಕೊಡಗು ಆಟಗಾರರೆಂದು ಪ್ರತಿಬಿಂಬಿಸಿ ಆ ಆಟಗಾರರನ್ನ ಕೂಡ ಕೊಡಗು ಜಿಲ್ಲೆಯಲ್ಲಿ ಆಟ ಆಡಿಸ್ತಾ ಇದ್ದಾರೆ ಅವರು. ಅದೇ ರೀತಿ ಯಾರು ಅವತ್ತು ಆಯ್ಕೆ ನಡೆಯೋದಿಲ್ಲ, ನಮ್ಮ ಜ್ಞಾನಭಾರತಿ ಶಾಲೆ ಕುಶಾಲನಗರದಲ್ಲಿ ಆಯ್ಕೆ ನಡೆಯಿತು, ಆಯ್ಕೆಯಲ್ಲಿ ಯಾರು ಪಾಲ್ಗೊಳ್ಳೋದಿಲ್ಲ ಆಟಗಾರರು, ಅಂಥವ್ರನ್ನೂ ಕೂಡ ಕರ್ಕೊಂಡೋಗಿ ಆ ತಂಡದ ಕೊಡಗು ತಂಡದಲ್ಲಿ ಆಟ ಆಡಿಸ್ತಾರೆ. ಸೊ ಆಯ್ಕೆ ಬಂದ ಆಟಗಾರರಿಗೆ ವಂಚನೆ ಮಾಡ್ತಾ ತಮಗೆ ಇಷ್ಟ ಬಂದ ಆಟಗಾರರಿಗೆ, ತಮ್ಮ ಕುಟುಂಬಸ್ಥರಿಗೆ, ಪರಿಚಯ ಇರುವಂಥ ಮಕ್ಕಳಿಗೆ ಕರ್ಕೊಂಡೋಗಿ ಆಟ ಆಡಿಸುವಂಥ ಕೆಲಸ ನಡೀತದೆ. ಇದೇ ರೀತಿ ಕೇವಲ ನಮ್ಮ ಜಿಲ್ಲೆ ಅಲ್ಲದೆ ದೊಡ್ಡಬಳ್ಳಾಪುರ ಏನು ಇದೆ, ಆ ಜಿಲ್ಲೆಯ ಆಟಗಾರ ಆ ತಂಡದವರು ಕೂಡ ದೊಡ್ಡಬಳ್ಳಾಪುರದ ಆಟಗಾರರಿಗೆ ಅವಕಾಶ ನೀಡದೆ ಬೇರೆ ಬೇರೆ ರಾಜ್ಯದ ಜಿಲ್ಲೆಯ ಆಟಗಾರರನ್ನು ಕರ್ಕೊಂಡ್ಬಂದು ಆಡಿಸುವಂಥ ಕೆಲಸ ನಡೀತಾ ಇದೆ. ಹಾಗಾಗಿ ಏನು ಕರ್ನಾಟಕ ರಾಜ್ಯ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಪದಾಧಿಕಾರಿಗಳು ಹಾಗೂ ಕೊಡಗು ಜಿಲ್ಲಾ ಅಮೆಚೂರ್ ಕಬಡ್ಡಿ ಅಸೋಸಿಯೇಷನ್ ಪದಾಧಿಕಾರಿಗಳು ಏನು ಪ್ರತಿಭಾನ್ವಿತ ಆಟಗಾರರಿಗೆ ಮೋಸ ವಂಚನೆ ಮಾಡ್ತಾ ಇದ್ದಾರೆ, ಇದರ ವಿರುದ್ಧವಾಗಿ ನಾವು ಇವತ್ತು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಇವತ್ತು ನಾವು ಈ ಒಂದು ಎರಡು ಅಸೋಸಿಯೇಷನ್ನ ಪದಾಧಿಕಾರಿಗಳ ವಿರುದ್ಧವಾಗಿ ನಾವು ಮಡಿಕೇರಿಯ ವರಿಷ್ಠಾಧಿಕಾರಿಗಳಿಗೆ, ಪೊಲೀಸ್ ವರಿಷ್ಠಾಧಿಕಾರಿಗಳಿಗೆ ದೂರನ್ನು ನೀಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಉಪ ನೋಂದಣಾಧಿಕಾರಿಗಳಿಗೆ ಕೂಡ ನಾವು ಇವತ್ತು ಅವರಿಗೆ ಒಂದು ಅವರ ವಿರುದ್ಧ ನಾವು ಕಂಪ್ಲೇಂಟನ್ನು ಕೊಡ್ತಾ ಇದ್ದೀವಿ. ಈ ಒಂದು ಕಂಪ್ಲೇಂಟನ್ನು ಪಡೆದುಕೊಳ್ಳುವಂತಹ ಇಲಾಖೆಯವರು ಇದೊಂದು ಸಮಗ್ರವಾದ ಒಂದು ತನಿಖೆಯನ್ನು ಕೈಗೊಂಡು ಅದರ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು. ಮತ್ತು ಇನ್ನೊಂದು ವಿಚಾರ ಏನಂತ ಹೇಳಿದ್ರೆ, ಕೊಡಗು ಕಬಡ್ಡಿ ಅಸೋಸಿಯೇಷನ್ನ ಮಾಜಿ ಅಧ್ಯಕ್ಷರು ಎಸ್.ಸಿ. ಉತ್ತಪ್ಪನವರು ಈಗ ಹಾಲಿ ಸದಸ್ಯರಾಗಿದ್ದಾರೆ. ಅವರ ಮಗ ಕಬಡ್ಡಿ ಆಟವನ್ನು ಗೊತ್ತಿಲ್ಲದಿರುವಂಥ ಒಂದು ಆಟಗಾರನನ್ನು ಅವರು ಕೊಡಗು ತಂಡಕ್ಕೆ ಆಯ್ಕೆ ಮಾಡಿದ್ದಾರೆ. ಆ ಹುಡುಗ ಯಾವುದೇ ಶಾಲೆಯ ಕ್ರೀಡಾಕೂಟದಲ್ಲೂ ಕೂಡ ಕಬಡ್ಡಿ ಆಡಿಲ್ಲ. ಅವತ್ತು ಆಯ್ಕೆ ಕೂಡ ಅವತ್ತು ಭಾಗವಹಿಸಿಲ್ಲ. ಆದರೆ ಅವ್ರು ಏನು ಮಾಡಿದ್ದಾರೆ ಅಂತ ಹೇಳಿದ್ರೆ, ತನ್ನ ಮಗನನ್ನು ಆಡಿಸ್ಬೇಕು ಅನ್ನೋ ಉದ್ದೇಶದಿಂದ ಆಯ್ಕೆಗೆ ಬರದೇ ಇದ್ರೂ ಕೂಡ ಅವನ ಮಗನನ್ನು ಕೊಡಗು ತಂಡಕ್ಕೆ ಆಯ್ಕೆ ಮಾಡಿ ಅವ್ರನ್ನ ಆಟ ಆಡಿಸಿದ್ದಾರೆ. ಸೊ ಇದರ ಎಲ್ಲ ವಿರುದ್ಧವಾಗಿ ನಾವು ಕ್ರಮವನ್ನು ಕೈಗೊಂಡು ಏನು ಈ ಆಯ್ಕೆಯಲ್ಲಿ ಭಾಗವಹಿಸಿದ ಆಟಗಾರರಿಗೆ ಅನ್ಯಾಯವಾಗಿದೆ, ಅವರಿಗೆ ವಂಚನೆ ಮಾಡಿದ್ದಾರೆ, ಅವರಿಗೆ ನ್ಯಾಯವನ್ನು ದೊರಕಿಸಿಕೊಡ್ಬೇಕು ಅಂತೇಳಿ ನಾನು ಆಗ್ರಹಿಸ್ತೇನೆ.
ಸುದ್ದಿಗೋಷ್ಠಿಯಲ್ಲಿ ರಾಷ್ಟ್ರಮಟ್ಟದ ಕಬಡ್ಡಿ ಆಟಗಾರ ಸಚಿನ್ ಪೂವಯ್ಯ, ಸಿದ್ದಾಪುರದ V7 sports club ಕಾರ್ಯದರ್ಶಿ ಎಚ್ಎಸ್ ಸಂತೋಷ್, ಸದಸ್ಯ ಪಿವೈ ಸಂದೇಶ್ ಹಾಜರಿದ್ದರು.